ಹಂಗೆ ಅದೇ ರಸ್ತೆಯಿಂದ ಮ್ಯಾಕೆ.
ಅಲ್ಲಿ ಲೈಬ್ರರಿ ಇತ್ತು.
ಅಲ್ಲೇ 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 ಮಿಲನ್ ಬಾರ್ಕ್ ಹತ್ತೆ.
ಓಕೆ ಓಕೆ, ಜನ ಬರ್ತಿದ್ದರು.
ಏ ಭಯಂಕರ.
ಮತ್ತು ಆವಾಗ ಎಲ್ಲಿ ಮತ್ತೆ ಐತೆ ಈ district central library, city central library ಯಾವ ಇರೋಕ್ಕಿಲ್ಲ.
ಯಾ ಜನ ಅಷ್ಟು ಇದು ಇರಲಿಲ್ಲ.
ಮತ್ತು ಈ ಸಾಹಿತ್ಯದ ಪುಸ್ತಕದ ಜೊತೆಗೆ
ಮತ್ತು ಜನರಲ್ ಪುಸ್ತಕ ತರಿಸೋ ನಾವು ಒಬ್ಬನೇ, ಉಳ್ದವರೆಲ್ಲ ಟೆಕ್ಸ್ಟ್ ಬುಕ್ ಡಿಪೋ ಇದ್ದವು.
ಹಾಂ ಹಾಂ
ನಮ್ಮದೊಂದೇ ಜನರಲ್ ಬುಕ್ಸು.
ಓಕೆ ಓಕೆ, ಪತ್ರಿಕೆ, ಹಾಂ, ನ್ಯೂಸ್ ಪೇಪರು.
ಪತ್ರಿಕೆ. ಪತ್ರಿಕೆ, ಪುಸ್ತಕ. ಹ್ಞೂ.
ಅವು ಪಾಟ್ಲಿ ಪುಟ್ಟ ಬರೋದು ನವಯುಗ ಇರ್ಬೇಕು ಬಹುಶಃ ಪೇಪರು.
ಹೌದು ಹೌದು ಹೌದು.
ಹೌದಲ್ಲ ರೀ?
ಪ್ರಪಂಚ 54ರ ಶುರುವಾತದು.
ಆಗೇನು ನಿಮ್ಮದು ಸ್ಟ್ಯಾಂಡ್ ಲೈಬ್ರರಿ ಚಾಲೂ ಮಾಡಿದ್ದು ಯಾವಾಗ ನಿಮ್ಮದು?
ಅವಾಗ ಅದು ಎರಡು ಆಶಾ ಸಾಹಿತ್ಯ ಮಾರಾಟ ಮತ್ತು ವಾಚನಾಲಯ ಎರಡು.
ಎರಡು ಎರಡು ಪಕ್ಕ ಪಕ್ಕದಾಗ ಮಾಡಿದ್ರೇನು?
ಹಾಂ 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 ಹಾಂ.
ಅಲ್ಲೇ ಪಕ್ಕ ಪಕ್ಕದಾಗ. ಅದೇ ಅದೇ. ಮತ್ತು ನಿಮಗೆ ಜಾಬ್ ಮಾಡ್ಕೊತ ಅದು.
ಅಲ್ಲಿ ಮನೆಗೆ ಒಯ್ತಿದ್ರು ಪುಸ್ತಕ.
ಹಾಂ,
ಅಲ್ಲಿ ಕುತ್ಕೊಂಡು ಓದೋಕ್ಕೆ ಇರಲಿಲ್ಲ ಜಾಗ.
ಹಾಂ
ಮನೆಗೆ ಮತ್ತು ಮನೆಗೆ ಒಯ್ದು ಕೊಡ್ತಿದ್ದೀವಿ.
ಹ್ಞೂ, ನೀವೇ ಹೋದ್ರಂತ.
ಹಾಂ. ಹ್ಞೂ ಹ್ಞೂ. ಅಂದರೆ ಇದ್ದರು ಹುಡುಗರು.
ಹಾಂ ಹಾಂ, ಅದೇ ಅದೇ, ಅವ್ರ ಕೂಡ ಮುಖಾಂತರ.
ಹುಡುಗರು ಮನೆಗೆ ಒಯ್ದು ಕೊಡ್ತಿದ್ರು. ಹಾಂ.
ಆಮೇಲೆ ನ್ಯೂಸ್ ಪೇಪರ್ ಒಂದು ಮೂರ್ನಾಲ್ಕು ತರಿಸ್ತಿದ್ರೇನು?
ನ್ಯೂಸ್ ಪೇಪರ್, ವಾರಪತ್ರಿಕೆ, ಮಾಸಪತ್ರಿಕೆ ತರಿಸ್ತಿದ್ವಿ. ಹ್ಞೂ.
ಹಾಂ, ಅವಾಗ ಇವು ಎಲ್ಲ ಎಷ್ಟು ಜಾಸ್ತಿ ಇದ್ದಿದ್ದಿಲ್ಲ ಇವು.
ಹಾಂ, ಈ ಇಲ್ಲ, ಯಾಕಂದ್ರೆ ದಿನಪತ್ರಿಕೆ ಅಂದ್ರೆ ಕೂತ್ಕೊಂಡು ಓದಕ್ಕೆ ಜಾಗ ಬೇಕಲ್ಲ.
ಇವೆಲ್ಲ ಇವು ಇವು ಉತ್ತರ ಕರ್ನಾಟಕ ಅವೆಲ್ಲ ಇದ್ದಿದ್ದಿಲ್ಲ ಅವಾಗ.
ಹೌದು
ಯಾವಾಗಲೂ ಪ್ರಜಾವಾಣಿ ಒಂದು ಸಂಯುಕ್ತ ಕರ್ನಾಟಕ ಇವು ಆಗಿನ ಕಾಲದಾಗೂ ಇದ್ದವು.
ಹೌದು ಹೌದು ಹೌದು.
ಯಾಕ್ರಿ ನಂತರ?
ಪ್ರಜಾವಾಣಿ ಬರ್ದೀನಿ ನಾನು. ಪ್ರಜಾವಾಣಿ ಗಾಂಧಿ ತೀರ್ಕೊಂಡಾಗ ಒಂದು ಲೇಖನ ಬರೆದಿದ್ದೆ ಪ್ರಜಾವಾಣಿ ಒಳಗೆ.
ಹಾಂ ಹಾಂ, ವಿಜಯವಾಣಿ ಒಳಗೆ.
ಪ್ರಜಾವಾಣಿ.
ಹಾಂ, ಪ್ರಜಾವಾಣಿ ಅದೇ
ಪ್ರಜಾವಾಣಿ ಅಲ್ಲ, ಪ್ರಜಾಮತ.
ಹಾಂ,
ವಾರಪತ್ರಿಕೆ ಭಯಂಕರ ಪ್ರಸಿದ್ಧ ಅದು.
ಏ ಇತ್ತು ಇತ್ತದು. ನಾನು ಓದೀನಿ ರೀ ಅದನ್ನು, ಭಾಳ ಪಾಪ್ಯುಲರ್ ಇತ್ತದು.
ಹಾಂ, ಪ್ರಜಾಮತ. ಹೌದು ಹೌದು.
ಏನು ರೀ?
ಮೊದಲು ಮದ್ರಾಸ್ ಶುರುವಾತು, ಕನ್ನಡ ಪತ್ರಿಕೆ ಮದ್ರಾಸ್ ಶುರುವಾತು, ಮುಂದೆ ಬೆಂಗಳೂರಿಗೆ ಬಂತು.
ಹೌದಲ್ಲ ರೀ?
ಹಾಂ, ಗುಪ್ತಾ ಅನ್ನೋರು.
ಹಾಂ ಹಾಂ.
ಹ್ಞೂ.
ಆಮೇಲೆ ನಂತರದಲ್ಲಿ ಏನಂತಂದ್ರೆ ಒಂದು ಒಂದು ಕೆಲವರು ಪ್ರಪಂಚ ತೋತಿದ್ರು. ನಮ್ಮ ಮಾವಾರು ಸೂಡಿ ಒಳಗೆ ಅವ್ರ ಅಗದಿ ಪಾಪ್ಯುಲರ್ ಅದು ಪ್ರಪಂಚ.
ಪ್ರಪಂಚ 54ರ ಶುರುವಾತದು. ಹೌದು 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 ಹೌದು
ಅದು ಓದೋ ತನಕ ನಾವು ಸಮಾಧಾನ ಆಗ್ತಿದ್ದಿಲ್ಲ. ಏನು ಕೆಲವರು ಪ್ರಪಂಚ ತರಿಸ್ತಿದ್ರಲ್ಲ, ಪ್ರಜಾಮತ ತರಿಸ್ತಿದ್ರು.
ಹೌದು ಹೌದು. ಹಾಂ, ಪ್ರಜಾಮತ.
ಹಾಂ, ಪ್ರಜಾಮತ ದೊಡ್ಡದು ಇರ್ತಿತ್ತು ಅದು, ಸ್ವಲ್ಪ ಸೈಜನ್ನು ದೊಡ್ಡದು ಇರ್ತಿತ್ತು ರೀ ಅದು, ಪ್ರಪಂಚಕ್ಕಿಂತ ದೊಡ್ಡದು ಇರ್ತಿತ್ತು ಅದು.
ಪ್ರಜಾಮತ ಅದು ಬೆಂಗಳೂರು. ಹೌದು, ದೊಡ್ಡದಿತ್ತು. ಹೌದು.
ಮತ್ತು ಪ್ರಿಂಟ್ ಗಿಂಟು ಚಂದ ಬರ್ತಿತ್ತು ಅದು.
ಏ ಭಾಳ ಭಾಳ ಪ್ರಸಿದ್ಧ ಪತ್ರಿಕೆ ಅವಾಗ.
ಭಾಳ ವರ್ಷ ನಾ ಹೆಚ್ಚು ಕಡಿಮೆ 1961 ತನಕನೂ ಅದು ಇತ್ತು ನೋಡಿರಿ.
ಹೌದು ಹೌದು ಹೌದು.
61 ನಂತರ ಅದು ನನಗೆ ಕಂಡಿಲ್ಲ.
ಹಾಂ, ಹೌದು.
ಆವಾಗೇನೋ ಅದು ಅದು ಬಂದಾಗಿರ್ಬೇಕು ಬಹುಶಃ.
ಹ್ಞೂ. ಹೌದು
ಮತ್ತು 108 ಆ ನಂತರ ಹುಟ್ಟಿದವು ಸುಧಾ, ತರಂಗ ಒಂದು
ಹೌದು. ಹಾಂ ಹಾಂ, ಇವೆಲ್ಲ ಪ್ರಜಾವಾಣಿಯಿಂದ ಸುಧಾ ಮತ್ತು
ನಂತರ ಹುಟ್ಕೊಂಡಿವು.
ಮಯೂರ.
ಹಾಂ,
ಮಯೂರ, ಸುಧಾ ಶುರುವಾದವು.
ಹೌದು ಹೌದು ಹೌದು,
ವಾರಪತ್ರಿಕೆ ಸುಧಾ, ಮಯೂರ ಮಾಸಪತ್ರಿಕೆ.
ಅದೇ ಅದೇ. ಆಗಿನ ಜನಕ್ಕೆ ಬೇರೆ ಯಾವುದೂ ಟೈಮ್ ಕಳೀಲಿ ಅಲ್ಲ.
ಹ್ಞೂ. ಹೌದು ಹೌದು ಹೌದು. ಏ ಅವಾಗ ಬೆಂಗಳೂರು.
ಆವಾಗ TV ಇದ್ದಿದ್ದಿಲ್ಲ, ಮೊಬೈಲ್ ಇದ್ದಿದ್ದಿಲ್ಲ.
ಹೌದು.
ಹೀಗಾಗಿ ಎಲ್ಲರೂ ಬಂದು ಕಾದಂಬರಿ
ಅವಾಗ ಬೆಂಗಳೂರಿಂದ ಒಂದು 10-15 ಮಾಸಪತ್ರಿಕೆ ಹೊರಡ್ತಿದ್ದು ನೋಡ್ರಿ ಅವು ಬೆಂಗಳೂರಿಂದ.
ಎಲ್ಲಿ ರೀ? ಬೆಂಗಳೂರಿಂದ.
ಹ್ಞೂ.
ನಿಮ್ಮಲ್ಲಿ ಕೆಲವು ಬರ್ತಿದ್ದವು.
ಹೌದು, ಅದು ಕಥಾಂಜಲಿ, ಕೊರವಂಜಿ.
ಓಕೆ, ನೀವು 1950 ಒಳಗೆ ಲೈಬ್ರರಿ ಚಾಲೂ ಮಾಡಿದಿರಲ್ಲ, 50ರಾಗ.
ಹಾಂ ಹಾಂ.
ಆವಾಗ ಲೈಬ್ರರಿ ಮುಂದೆ ಒಬ್ರು ನೋಡ್ಕೊಂತ ಕುಂದ್ರಕ್ಕೆ ಒಬ್ರು ಬೇಕಲ್ಲ ಅಲ್ಲಿ ಯಾರಿಗೆ?
ಇದ್ರು ಹುಡುಗರು ನೇಮಿಸಿದ್ವಿ.
ಈ ನೀವು ನೇಮಿಸಿದ್ರಿ? ಹಾಂ ಹಾಂ, ವಾಲಂಟ್ರಿಲಿ ಅದಕ್ಕೇನು ಪಗಾರ ಗಿಗಾರ ಏನು?
ನೇಮಿಸಿದ್ವಿ ಹುಡುಗರು. ಮತ್ತು ನನ್ನ ನೌಕರಿನೂ ಇತ್ತಲ್ಲ.
ಹಾಂ, ನೀವು ನಿಮ್ಗೆ ಸಂಜೆ ಮುಂದೆ ಅಷ್ಟೇ ಬರ್ಲಿಕ್ಕೆ ಅನುಕೂಲ ಆಗ್ತಿತ್ತು.
ಹಾಂ ಹಾಂ, ಆದ್ರೆ ಇದು ಬಂದದ್ದು
ನೌಕರಿಯಲ್ಲಿ ಇಲ್ಲೇ ಇಲ್ಲೇ ಅವಾಗ ಇಲ್ಲೇ ಮಾಡ್ತಿದ್ದೀರಾ ನೀವು?
ಏನು?
50 ಒಳಗೆ ನೌಕರಿ ಇಲ್ಲೇ ಲೋಕಲೇ ಇತ್ತು.
ಹಾಂ, ಇಲ್ಲೇ ಇಲ್ಲೇ ಹಾಂ, ಮುನ್ಸಿಪಲ್ ಸ್ಕೂಲ್ ಬೋರ್ಡ್ ಅಂದರೆ ಮುನ್ಸಿಪಾಲ್ಟಿ ಸ್ಕೂಲ್ಗಳ ಸಲುವಾಗಿ ಮುನ್ಸಿಪಾಲ್ಟಿನೇ ನೋಡ್ಕೊತಿತ್ತು.
ಹಾಂ ಹಾಂ, ಹೌದು ಹೌದು ಹೌದು, ನನಗೆ ಅದು ಗುರ್ತು.
Municipal school board, Gadag municipal school board ಇತ್ತು ನೋಡಿರಿ.
ಗದಿನಾಗಿತ್ತಲ್ಲ ಸ್ಕೂಲ್ ಬೋರ್ಡ್ ಅಂತಲೇ ಅಂತಿದ್ರು ಅದಕ್ಕೆ.
ಸ್ಕೂಲ್ ಬೋರ್ಡು
ನಾನು ಅಲ್ಲಿ ಮಾಡೀನಲ್ಲ ರೀ ಗದಿನಾಗ ಒಂದು 3 ವರ್ಷ ಹೆಚ್ಚು ಕಡಿಮೆ. ಅದು
ಸ್ಕೂಲ್ ಬೋರ್ಡು, ಆಮೇಲೆ ಹುಬ್ಬಳ್ಳಿ ಧಾರವಾಡ ಸ್ಕೂಲ್ ಬೋರ್ಡ್ ಇತ್ತು, ಬೆಳಗಾವಿ.
ಅದಕ್ಕೆ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ ಇರ್ತಿದ್ರು.
ಹೌದು, 5 AO, administrative officer,
AO ಅಂತಿದ್ರು. ಹಾಂ, ಈಗ BO ಏನೋ ಬೇರೆ ಬೇರೆ ಅಂತಾರೆ ಈಗ.
AO ಈಗ
ಇವು ಡೆಸಿಗ್ನೇಷನ್ ಬೇರೆ ಬೇರೆ ಬಂದವ್ರಿ ಈಗ.
ಕರ್ನಾಟಕ ಆದಮೇಲೆ BO, AO ಇವು ಬಂದವು.
ಹಾಂ ಹಾಂ ಹಾಂ, 2-3 ನಮೂನೆ ಬಂದಾವೆ ಇವು.
ಅವಾಗ DI, ADI ಹಿಂಗಿತ್ತು.
ಹೌದೌದು. ನೀವು 50 ಒಳಗೆ ನೀವು ಟೀಚರ್ ಅಂತ ವರ್ಕ್ ಮಾಡಿದ್ರೇನು ಹೈಸ್ಕೂಲಿಗೆ?
ಹೈಸ್ಕೂಲಿಗೆಲ್ಲ ಅದು ಅಪಾಯಿಂಟ್ಮೆಂಟು ಇದು ಆಯ್ತು, ಅದು ಏನಾಯ್ತು, ಕ್ಲಾರ್ಕ್ ಅಂತ ಆಯಿತು.
ಹಾಂ, ಪ್ರೈಮ್ ಮೊದಲು ಸ್ಟಾರ್ಟಿಂಗ್ ಅಲ್ಲ, ಸ್ಟಾರ್ಟಿಂಗ್ ನಿಮ್ಮದು ಕ್ಲರ್ಕ್ ಅಂತ, ಟೀಚರ್ ಅಂತ ಅಲ್ಲ.
ಮುಂದೆ ಏನಾಯಿತು, ಒಬ್ಬ ಕ್ಲಾರ್ಕ್ ಹಾಂ ಅಲ್ಲಿ ವೇಕನ್ಸಿ ಅದು ತಾತ್ಪೂರ್ತಿಕ ಇತ್ತದು.
ಹಾಂ
ಅಂದ್ರೆ ಅವರು ಈ ಅಟೆಂಡೆಂಟ್ ಆಫೀಸರ್ ಅಂತ ಹೋಗಿದ್ದರು.
ಹ್ಞೂ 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 ರೀ.
ಆ ಜಾಗಕ್ಕೆ ನಾನು ತೊಗೊಂಡ್ರು. ಆ ಪೋಸ್ಟ್ ಅಬಾಲಿಷ್ ಆಗೋಣ ತಿರುಗಿ ಅವ್ರ ಜಾಗಕ್ಕೆ ಬಂದರು.
ಹಾಂ ಹಾಂ,
ಜಾಗಕ್ಕೆ ಬರೋಣ ಒಂದು ವರ್ಷ ಟೀಚರ್ ಅಂತಿದ್ದೆ.
ಒಂದು ವರ್ಷ.
ಹಾಂ, ಆಮೇಲೆ ಮತ್ತೆ ಅಲ್ಲಿ ಒಬ್ಬರು ರಿಟೈರ್ ಆದರು.
ಹಾಂ,
ಮತ್ತು ಆ ಜಾಗಕ್ಕೆ ನಾ ಬಂದು ಹಂಗೆ ಕಂಟಿನ್ಯೂ ಆದೆ. ಹ್ಞೂ, ಒಂದು ವರ್ಷ ಮಾಡೀನಿ ಅಷ್ಟೇ.
ಅಲ್ಲ ಅಂದರೆ ಟೀಚಿಂಗ್ ಅದು ಅಷ್ಟೇ, ಮುಂದೆ ಬರೀ ಅಡ್ಮಿನಿಸ್ಟ್ರೇಟ್ರು ಅದು ಇದು ಬೇರೆ ಬೇರೆ
ಹಾಂ, ಹೌದು. ಯಾಕಂದರೆ ಅವಾಗ ನಾ ಮ್ಯಾಟ್ರಿಕ್ಯುಲೇಟ್ನ, ಲಾಸ್ಟ್ ಮ್ಯಾಟ್ರಿಕ್ಯುಲೇಟ್ ನಾನು.
ಕೊನೆಯದ್ದು.
ಹಾಂ, ಕೊನೆಯದು 48ಕ್ಕೇ ಕಡೀದು.
ಹಾಂ, ಹೌದಲ್ಲ ರೀ.
ಮುಂದೆ SSC board ಆಗಿ ಗೌರ್ಮೆಂಟ್.
ಹಾಂ, ಆಮೇಲೆ ನಮ್ಮದು SSC, ನಾವು ನಮ್ಮದು SSC ನಮ್ಮದು ನಮ್ಮದಲ್ಲ, ನಮ್ಮದು ಲಾಸ್ಟ್ ಬ್ಯಾಚು.
ಹೌದು, SSC board, Pune SSC board ನಿಮ್ಮದು.
ನಿಮ್ಮದು ಮ್ಯಾಟ್ರಿಕ್ ನಿಮ್ಮದು ಲಾಸ್ಟ್ ಅಲ್ಲ, ನಮ್ಮದು SSC ನಂದು ಲಾಸ್ಟ್ ಬ್ಯಾಚ್ ರೀ.
ಹಾಂ, ನಮ್ಮದು. ಹಾಂ, ಹೌದು
61 61 62 SSLC ಚಾಲೂ ಆಯಿತು ಏನು ರೀ.
ಹೌದು. ಹಾಂ, ಹ್ಞೂ,
ಅದೇ ಅದೇ. ಅಲ್ಲ, ಅಂತೂ ಆ ಸಾಹಿತ್ಯದ ಅಭಿರುಚಿ ಹುಟ್ಸಿರಿ ನೀವು ಆವಾಗ ಅಲ್ಲ.
ಹಾಂ ಹಾಂ, ಹೌದು.
ಭಾಳ ಜನರಿಗೆ ಓದ್ಬೇಕಂತಿರ್ತೈತೆ, ಆದ್ರೆ ಬುಕ್ ತೊಗೊಳ್ಳೋ ಇದು ಇರೋಂಗಿಲ್ಲ, ಏನು ತೊಗೊಳಕ್ಕೆ ಮನ್ಸು ಮಾಡೋದಿಲ್ಲ ಜನ.
ಹ್ಞೂ, ಹೌದು ಹೌದು. ಹಾಂ ಹಾಂ, ಹೌದು.
ನೋಡ್ತೀವಲ್ಲ, ತೊಗೊಂಡು ಓದಂಗಿಲ್ಲ, ನೀವು ಕೊಟ್ಟರೆ ಓದ್ತಾರೆ ಬೇಕಾರೆ.
ಹ್ಞೂ, ಹೌದು. ಹಾಂ, ಹ್ಞೂ,
ಅಟ್ಲೀಸ್ಟ್ ಒಂದು ಅಭಿರುಚಿಯಾರ ಹುಟ್ಸಿರಲ್ಲ ಅವಾಗ.
ಹೌದು. ಹಾಂ,
ಬಟ್ ಆವಾಗ ಓದೋ ಜನನೂ ಇದ್ದರು, ಈಗಿಲ್ಲೇ ಇಲ್ಲ, ಓದೋ ಜನನೂ ಇಲ್ಲ ಈಗ ಎಲ್ಲ ಭಾಳ.
ಹ್ಞೂ. ಏ ಇಲ್ಲ ಇಲ್ಲ. ಹ್ಞೂ, ಬರ್ತಿದ್ವಲ್ಲ, ನಮ್ಮಲ್ಲೇನ ಕಳಿಸ್ಬಿಡ್ತಿದ್ರು ಅವರು ಮಾರಾಟಕ್ಕೆ.
ಹಾಂ ಹಾಂ, ಇವ್ರದ್ದು ಕಟ್ಟಿಮನಿಯವ್ರು, ಬೀಚಿಯವರು.
ಹ್ಞೂ, ಬೀಚಿಯವರು, ಕಟ್ಟಿಮನಿಯವರು, ನಿರಂಜನ.
ಅದೇ ನಿಮ್ಮಲ್ಲಿ ಇನ್ನೂ ಮತ್ತು ಬೀಚಿಯವರು ಲೆಟರ್ಸ್ಗಳು ಒಂದು ತೋರಿಸಿರಲ್ಲ ನನಗೆ.
ಹಾಂ, ಪತ್ರ ಅವಲ್ಲ.
ಇದನ್ನು ಓದಿದ್ರೇನು ಬೀಚಿಯವ್ರದ್ದು ಬಯಾಗ್ರಫಿ ಓದಿದ್ದೀರೇನು?
ಹಾಂ, ಬಯೋಗ್ರಫಿ ಓದಿ.
ನಾ ಕೊಟ್ಟಿದ್ನಲ್ಲ.
ಹೌದು.
ಇನ್ನೊಂದಿಟ್ಟು ಉಳಿದಿದ್ರೆ ಓದ್ರಿ, ಇನ್ನೊಮ್ಮೆ ಬಂದಾಗ.
ಹಾಂ, ಐತೆ, ನಿಮಗೆ ಕೊಡ್ತೀನಿ ಇನ್ನೊಮ್ಮೆ ಬಂದಾಗ.
ಇನ್ನೊಮ್ಮೆ ಬಂದಾಗ ಕೊಡಿರಿ ಅಂತೀರಿ.
ಹ್ಞೂ, ಹೌದು.
ನಾನು ಓದಿಲ್ಲ, ಸುಮ್ಮ ಅಲ್ಲೊಂದು ಅಲ್ಲೊಂದು ಪೇಜ್ ಓದಿ ನಾನು.
ಇಲ್ಲ, ಬಯೋಗ್ರಫಿ ಅಲ್ಲದು, ಬೇರೆ ಬೇರೆಯವರು ಅವ್ರ ಕುರಿತು ಬರ್ದಾರೆ, ಅದು ಐತೆ ನನ್ನ ಕಡೆ.
ಏ ಬಯೋಗ್ರಫಿ ರೀ. ಇಲ್ಲ, ಬಿಸಿ ಅದು ಬಯೋಗ್ರಫಿ ಇದು ಮಾಡ್ತಾರೆ ಅವರು, ಧೀರ್ ಇದಂತಿತ್ತಲ್ಲ ಈಗ ಗೊತ್ತಾಗ್ತ ನಾವು ಬರಿತೀವಲ್ಲ.
ಹಾಂ, ಅದೇ ಅದೇ ಅದೇ.
ಹಾಂ, ಹಂಗೆ.
ಫೋಟೋಗ್ರಾಫಿ ಇದ್ದದ್ದು.
ಬಯೋಗ್ರಫಿ.
ಬಯೋಗ್ರಫಿ ಭಯ ಒಂದು ಹಾಗೆ ಅದೊಂದು ದೊಡ್ಡ ಬುಕ್ಕನದ ಅದು.
ಹ್ಞೂ. ಹೌದು ಹೌದು, ಬೇರೆ ಬೇರೆಯವರು ಬರ್ದಾರೆ ಅದು.
ಅಲ್ಲ ಅದು ಇಲ್ಲ ರೀ, ಅವರೇ ಬರ್ದಾರ.
ನೋಡ್ರಿ ಒಂದು ಸ್ವಲ್ಪ.
ಬಯೋಗ್ರಫಿ ಮತ್ತು
ಹ್ಞೂ.
ಅವರು ತಮ್ಮದೇ ಬರ್ಕೊಂಡ್ರೆ ಆಟೋಬಯೋಗ್ರಫಿ ಆಗತ್ತಲ್ಲ ಅದು.
ಹಾಂ, ಆ ಆಟೋಬಯೋಗ್ರಫಿಗೆ ಬಯೋಗ್ರಫಿ ಅಂದಾರೆ ಅವರು.
ಹಾಂ, ಆ್ಯಕ್ಚುಲಿ ಬೀಚಿಯವರೇ ಬರ್ದಿದ್ರು ಅದು.
ಹಾಂ,
ನಾನು ಅದು ಓದಿನಲ್ಲ.
ಆಟೋಬಯೋಗ್ರಫಿಗೆ ಬಯೋಗ್ರಫಿ ಅಂತ ಹೆಸರಿಟ್ಟಾರೆ ಅವರು.
ನಾನು ಇಂಥಲ್ಲಿ ಒಂದು ಸರಿ ಹೋಗಿದ್ದೆ ಏನು ರೀ, ತಿರುಗಿ ಬಂದೆ, ನಂಗೆ ಮನಸ್ಸು ಒಗ್ಬಲಿಲ್ಲ.
ಹಾಂ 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 ಹಾಂ.
ಒಂದು ಸರಿ ಪ್ರಾಸ್ಟಿಟ್ಯೂಟ್ ಮನೆಗೆ ಹೋಗಿದ್ದೆ ಅಂತ ಬರ್ಕೊಂಡ್ರು ಅವರು.
ಹೌದು ಹೌದು.
ಮತ್ತು ಅವರು ನಾನು ಹೋಗಿದ್ದೆ ಅಂತ ಬರ್ಕೊಂಡ್ರು ಅಂದ್ರೆ ಮತ್ತು ಅದು ಆಟೋಬಯೋಗ್ರಫಿ ಆಯ್ತಿಲ್ಲ ರೀ ಅದು, ಹೌದಿಲ್ಲ?
ಹ್ಞೂ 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 ಹ್ಞೂ
ಆದ್ರೆ ನನ್ನ ಮನಸ್ಸು ಮತ್ತೆ ಯಾಕೋ ಇದು ಅನ್ನಿಸ್ತು, ಅದು ಸಣ್ಣ ಹುಡುಗಿದ್ದು ತಿರುಗಿ ಬಂದೆ ಅಂತ ಹಿಂಗೇನೋ ಬರ್ಕೊಂಡ್ರು ಅದನ್ನು.
ಹ್ಞೂ ಹ್ಞೂ. ಹೌದು.
ಹರಕೆ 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 ನಾ ಓದೀನಿ ಅದನ್ನು.
ಹ್ಞೂ, ಹೌದು.
ಏನು ರೀ, ಇನ್ನೂ ಬಂದಾಗ ಒಯ್ತೀನಿ.
ತಿಮ್ಮನ ತಲೆ. ಹಾಂ, ತಿಮ್ಮನ ತಲೆ ಒಂದು.
ಹಾಂ ಹಾಂ. ಏ ಅವರು ಎಷ್ಟು ಬರ್ದಾರೆ ಅಂತಂದ್ರೆ ಸುಮಾರು ಒಂದು 30-35 ಬುಕ್ ಬರ್ದಾರ.
ಏ ಭಾಳ ಕಾದಂಬರಿ ಅವೆಲ್ಲ ಕೂಡ್ಸಿರೋ ಒಂದು 50ರ ತನಕ ಬರ್ತಾರೆ.
ಕಾದಂಬರಿ ಬರ್ದಾರ, ಚುಟುಕುಗಳು ಇರ್ತಾವಲ್ಲ, ಹಾಸ್ಯ ಚುಟುಕುಗಳು ಅವನು ಬರ್ದಾರ ಏನು ರೀ ಹಾಗೆ.
ಹ್ಞೂ. ಏ ಚುಟುಕು. ಹ್ಞೂ. ಅವರು ಎಲ್ಲ ಪ್ರಶ್ನೋತ್ತರಕ್ಕೆ ಸಹಿತ ಅಮೇರಿಕ.